ನಮಸ್ಕಾರ. ನಾವು ಈ ಜಗತ್ತಿಗೆ ಬರ್ತಾನೆ ಸ್ವಚ್ಛ ಶುದ್ಧವಾಗಿ ಬಂದೀವಿ. ಈ ಜಗತ್ತಿಗೆ ಬರ್ಬೇಕಾದ್ರೆ ನಾವು ಬಹಳ ಶುದ್ಧತೆಯಿಂದ, ಬಹಳ ಸ್ವಚ್ಛತೆಯಿಂದ ಬಂದೀವಿ. ಆದರೆ ಜೀವನ ಮಾಡ್ತಾ ಮಾಡ್ತಾ ಹೋಗ್ತಾ ಹೋಗ್ತಾ ನಾವು ಎಷ್ಟು ಸ್ವಚ್ಛ ಆಗಿರ್ತೀವಿ ಅನ್ನೋದ್ರ ಮ್ಯಾಲ ನಮ್ಮ ಬದುಕಿನ ಬೆಲೆ ನಿಂತದ. ಹುಟ್ಟುತ್ತಲೇ ನೋಡ್ರಿ, ಅದೇ ಮುಗ್ಧತೆ, ಅದೇ ದೈವಿಕತೆ. ಅಲ್ಲಿ ಯಾವುದು ನನ್ನದು ಅನ್ನುವ ಭಾವನೆ ಮಗುವಿನಲ್ಲಿಲ್ಲ ಹುಟ್ಟಿದ ಸ್ವಲ್ಪ ದಿನಗಳವರೆಗೆ. ನಂತರ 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 ಅದು ಬದಲಾವಣೆ ಆಗ್ತಾ ಹೋಗ್ತದೆ. ಮಗುವಿನಲ್ಲಿ ಬದಲಾವಣೆ ಆಗ್ತಾ ಹೋಗ್ತದೆ. ಮಗುವಿನಲ್ಲಿ ಅದೆಷ್ಟು ಸ್ವಚ್ಛತೆ, ಶುಭ್ರತೆ, ಶುದ್ಧತೆ ಇದೆ ಅಂದ್ರೆ ಅದು ದೇವರು, ಎಲ್ಲರೂ ಇಷ್ಟಪಡುವಂತಹ ದೇವರಾಗಿರ್ತದೆ, ಎಲ್ಲರೂ ಮುದ್ದಿಸುವಂತಹ ವಸ್ತು ಆಗಿರ್ತದೆ ಮಗು. ಯಾವಾಗ ಮಗುವಿನ ಬೆಳವಣಿಗೆ ಆಗ್ತಾ ಆಗ್ತಾ ಹೋಗ್ತದ, ಆಗ ಮಗುವಿನಲ್ಲಿ ಬದಲಾವಣೆಗಳು ಶುರುವಾಗ್ತವೆ. ನಾವು ಮಗುವಿನಿಂದ ಮಾನವತ್ವದೆಡೆಗೆ ಸಾಗ್ತಾ ಇರ್ತೀವಿ. ಸಾಗುವ ಸಂದರ್ಭದಲ್ಲಿ ಅದೆಷ್ಟು ಮಾನವೀಯ ಗುಣಗಳನ್ನು ನಮ್ದಾಗಿಸ್ಕೊಳ್ತೀವಿ ಅನ್ನೋದು ಮುಖ್ಯ. ಇಲ್ಲಿ ಎಲ್ಲರೂ ತಮ್ಮ ಮಕ್ಕಳು ಒಳ್ಳೆಯವರಾಗಲಿ, ಉತ್ತಮರಾಗಲಿ ಅಂತಲೇ ಬಯಸ್ತಾರೆ ಪ್ರತಿಯೊಬ್ಬ ತಂದೆ ತಾಯಿಯು ಕೂಡ. ನಮ್ಮ ತಂದೆ ತಾಯಿನೂ ಕೂಡ ನಮ್ಮನ್ನ ಹರಕೆ ಹೊತ್ತು ಪಡೆದಿರ್ಬೋದು. ಆ ತಮ್ಮ ಮಕ್ಕಳು ಮಾತ್ರ ಕೆಟ್ಟವರಾಗ್ಲಿ ಅಂತಲೇ ಬಯಸುವ ತಂದೆ ತಾಯಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನಿಸ್ತದೆ. ಎಲ್ಲ ತಂದೆ ತಾಯಿಗಳ ಕನಸು ಒಂದೇ, ತಮ್ಮ ಮಕ್ಕಳು ಉತ್ತಮ ವ್ಯಕ್ತಿತ್ವ ಹೊಂದಿರಬೇಕು, ಉತ್ತಮ ಜೀವನ ಅವರದಾಗಬೇಕು ಅನ್ನೋದೇ ಅವ್ರ ಕನಸು. ಅದಕ್ಕಾಗಿ ಏನೆಲ್ಲ ಶಿಕ್ಷಣವನ್ನು ನಮಗೆ ಕೊಡ್ತಾರೆ ಅವರು. ಶಾಲೆ ಕಳಿಸಿ ಶಿಕ್ಷಣ ಕೊಡೋದ್ಕಿಂತಲೂ ಮನ್ಯಾಗೂ ಕೊಡ್ತಾರೆ. ಕೆಲವೊಂದ್ಸಾರಿ ಅವ್ರ ಕೆಲಸದ ಒತ್ತಡದಾಗ ಅಲಕ್ಷ್ಯನೂ ಮಾಡಿರ್ತಾರೆ. ಆದ್ರೆ ನಮ್ಮ ಬದುಕಿನ ಬೆಲೆ ಯಾವ್ದ್ರ ಮೇಲೆ ನಿರ್ಧಾರ ಆಗ್ತದಂದ್ರೆ, ಮಗುವಿದ್ದಾಗ ಏನು ಶುದ್ಧತೆ ಇತ್ತು ನಮ್ಮಲ್ಲಿ, ಆ ಶುದ್ಧತೆಯನ್ನು ನಾವು ಎಷ್ಟು ಉಳಿಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ. ಆ ಮುಗ್ಧತೆಯನ್ನ, ಶುದ್ಧತೆ ಮುಗ್ಧತೆ ಇವೆರಡನ್ನ ನಾವು ನಮ್ಮ ಜೀವನದಲ್ಲಿ ಎಷ್ಟು ಉಳಿಸ್ಕೊಳ್ತೀವಿ, ಬೆಳೆಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನದ ಬೆಲೆ ನಿರ್ಧಾರ ಆಗ್ತದೆ.
ನಾವು ಬೆಳೀತಾ ಬೆಳೀತಾ ದೇಹ ದೊಡ್ಡದಾಗ್ತದೆ, ಮನಸ್ಸು ಸಣ್ಣದಾಗ್ತದೆ. ಅದಕ್ಕೆ ನೋಡ್ರಿ, ಎಷ್ಟು ಚಂದ ಹೇಳ್ತೀವಂದ್ರೆ, ಭಾಳ ಹುಷಾರನಂತಂದ್ರೆ ಅರ್ಥ ಮಾಡ್ಕೋಬೇಕು. ಜೀವನ ಮಾಡಕ್ಕೆ ಭಾಳ ಹುಷಾರನಪ್ಪ ಅಂತಂದ್ರೆ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಅವನು ತುಂಬ ಸಂಕುಚಿತ ಆಗಿದ್ದಾನೆ ಅಂತೇಳಿ. ತನ್ನ ಜೀವನದ ನಿರ್ಮಾಣಕ್ಕಾಗಿ ತಾನು ತೀರಾ ಸಂಕುಚಿತನಾಗಿ ಬೆಳೀತಾ ಇದ್ದಾನೆ ಅಂತ. ನಾಲ್ಕು ಮಂದಿಗೆ ಉಪಕಾರ ಮಾಡ್ಕೊಂತ ತನ್ನ ಜೀವನನ ಹಾಳು ಮಾಡ್ಕೊಂಡು ಹೋದಾರ ಈ ಜಗತ್ತಿನಾಗ. ಹಂಗೂ ಆಗ್ಬಾರ್ದು. ನಾಲ್ಕು ಮಂದಿಗೆ ಉಪಯೋಗನೂ ಆಗಿರ್ಬೇಕು, ತನ್ನ ಜೀವನವೂ ಒಳ್ಳೆಯದಾಗಿರಬೇಕು. ಆ ರೀತಿಯ ಒಂದು ಸಮತೋಲನದ ಬೆಳವಣಿಗೆ ಉಂಟಾದಾಗ ಮಾತ್ರ ಆ ಜೀವನಕ್ಕೊಂದು ಬೆಲೆ ಇರ್ತದೆ. ನಾವು ಮನೆಗೂ ಒಳ್ಳೆಯವರಾಗಬೇಕು, ನಮಗೂ ಒಳ್ಳೆಯವರಾಗಬೇಕು, ಮನೆಗೂ ಒಳ್ಳೆಯವರಾಗಬೇಕು, ಊರಿನ ಜನಕ್ಕೂ ಒಳ್ಳೆಯವರಾಗಬೇಕು, ಹಾಗೂ ದೇಶಕ್ಕೂ ಕೂಡ ಒಳ್ಳೆಯ ಪ್ರಜೆ ಆಗಬೇಕು. ಆಗೋದು ಎಲ್ಲ ಕಡೆ ಒಳ್ಳೆಯವರಾಗೋದೇ ಅಲ್ಲ, ಅಲ್ಲಿ ಕಷ್ಟ ಆಗ. ನಮಗೆ ನಾವು ಒಳ್ಳೆಯವರಾಗಕ್ಕೆ ಯಾವಾಗಲೂ ಸಿದ್ಧರಿರ್ತೀವಿ, ನಮ್ಮ ಮನೆಯವ್ರಿಗೆ ಒಳ್ಳೆಯವರಾಗಕ್ಕೂ ಸಿದ್ಧರಿರ್ತೀವಿ, ಊರವ್ರಿಗೆ ಒಳ್ಳೆಯವ್ರಾಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಒಂದಿಷ್ಟು ಒಳ್ಳೆಯವರಾಗಕ್ಕೆ ಪ್ರಯತ್ನ ಅಂತೂ ಮಾಡ್ತೀವಿ. ದೇಶದ ಒಳ್ಳೆಯ ಪ್ರಜೆ ಆಗೋದೇನದಲ್ಲ, ಅದು ನಡೀತದ ಬಿಡ ಅನ್ನೋ ಲೆಕ್ಕದಲ್ಲಿ ಬಂದ್ಬಿಡ್ತೀವಿ. ಅದರಿಂದಾಗಿ ಅನೇಕ ಭ್ರಷ್ಟಾಚಾರಗಳು, ಅನೇಕ ಅನ್ಯಾಯದ ಕೆಲಸಗಳನ್ನು ನಾವು ಮಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಯಾರಿಗೂ ಗೊತ್ತಾಗಲ್ಲ ಬಿಡು ಅಂತ. ಇಲ್ಲಿ ಮನ್ಯಾಗ ಒಳ್ಳೆಯವ್ರು ಇರ್ತೀವಿ, ಊರಾಗ ಒಳ್ಳೆಯವ್ರು ಇರ್ತೀವಿ, ದೇಶದ ವಿಚಾರ ಬಂದಾಗ ನಾವು ಸ್ವಲ್ಪ ಭ್ರಷ್ಟರಾಗ್ತೀವಿ. ಅಲ್ಲೇ ನಮ್ಮ ಬದುಕಿನ ಬೆಲೆ ಕಡಿಮೆ ಆಗಿಬಿಡ್ತದೆ. ಎಲ್ಲ ಸಂದರ್ಭದಲ್ಲಿಯೂ ಕೂಡ ನಾವು ಒಂದೇ ರೀತಿಯಾಗಿದ್ದೆವು ಅಂತಂದ್ರೆ ಅದಕ್ಕೊಂದು ಬದುಕಿನ ಬೆಲೆ ಹೆಚ್ಚಿಗೆ. ಜಗತ್ತಿಗೆ ಬರ್ತಾ ನಾವು ಶುದ್ಧತೆಯಿಂದ ಬಂದೀವಿ, ಸ್ವಚ್ಛತೆಯಿಂದ ಬಂದೀವಿ. ಆ ಶುಭ್ರತೆ ಸ್ವಚ್ಛತೆಯನ್ನ ಸ್ವಲ್ಪ ಆದ್ರೂ ಉಳಿಸ್ಕೊಂಡು ಹೋಗ್ಬೇಕು ನಾವು. ಭಗವಂತ ನಮ್ಮ ಒಂದು ಎಷ್ಟು ಪರಿಶುದ್ಧವಾಗಿ ಕಳಿಸ್ಯಾನ ಅಂದ್ರೆ ಬಹಳ ಚಂದ ಕಳಿಸ್ಯಾನ. ಮಗುವನ್ನು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಎಷ್ಟು ಪರಿಶುದ್ಧತೆಯಿಂದ ಕಳಿಸಿದ್ದಾನೆ ಭಗವಂತ ನಮ್ಮನ್ನ ಭೂಮಿಗೆ ಅಂತ ಹೇಳಿ. ಹೋಗ್ತಾ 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 ಎಷ್ಟು ಸ್ವಚ್ಛ ಇದ್ದೀವಿ, ಆ ಸ್ವಚ್ಛತೆ ಉಳಿಸ್ಕೊಂಡಿವಿ.
ಅನ್ನೋದು ಭಾಳ ಮುಖ್ಯ. ಅವಕಾಶ ಸಿಗ್ತಾ ತಪ್ಪು ಮಾಡೇ ಬಿಡ್ತೀವಿ ನಾವು. ಅವಕಾಶ ಸಿಗ್ತಾ ಭ್ರಷ್ಟಾಚಾರ ಮಾಡೇ ಬಿಡ್ತೀವಿ. ಅವಕಾಶ ಸಿಗ್ತಾ ಸುಳ್ಳು ಹೇಳೇ ಬಿಡ್ತೀವಿ. ಹೀಗೆ ನಮ್ಮ ಸ್ವಾರ್ಥಕ್ಕಾಗಿ ನಾವು ಏನೇನೋ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಈ ರೀತಿಯಾಗಿ ನಾವು ಮಾಡೋದ್ರಿಂದಾಗಿ ನಮ್ಮಲ್ಲಿನ ನಮ್ಮ ಶುದ್ಧತೆಯನ್ನು ನಾವು ಕೆಡಿಸ್ಕೋಕತ್ತೀವಿ. ಆ ಶುದ್ಧತೆ ಎಷ್ಟು ಕೆಡಿಸ್ಕೊಂತೀವಿ ಅಷ್ಟು ಒಳಗಿನ ನೆಮ್ಮದಿನೂ ಕೆಡ್ತದೆ. ಹೊರಗೆ ಏನೋ ಮಾಡಕ್ ಹೋಗ್ತೀವಿ, ಒಳಗಿಂದನೂ ಕಳ್ಕೊತೀವಿ. ಒಳಗೊಂದು ನೆಮ್ಮದಿ ಇಟ್ಟು ಕಳಿಸ್ಯಾನ, ಶುದ್ಧತೆ ಇಟ್ಟು ಕಳಿಸ್ಯಾನ, ಸ್ವಚ್ಛತೆ ಇಟ್ಟು ಕಳಿಸ್ಯಾನ ಭಗವಂತ, ಅದನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಒಳಗಿನ ಶುದ್ಧತೆ ನಾವು ಉಳಿಸ್ಕೊಂಡೇವು ಅಂದ್ರೆ ಒಂದು ಆನಂದದಲ್ಲಿ ಇರ್ತೀವಿ ನಾವು, ಬದುಕಿಗೆ ಒಂದು ಬೆಲೆ ಬರ್ತದ, ನಮ್ಮ ಬದುಕನ್ನ ಸಾರ್ಥಕತೆ ಉಂಟಾಗ್ತದ, ನಾವು ಪ್ರತಿ ಕ್ಷಣನೂ ಖುಷಿ ಖುಷಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಮಗುವಿನ ಮುಗ್ಧತೆ ನಮ್ಮಲ್ಲಿ ಉಳಿಸ್ಕೊಳ್ಬೇಕು. ಆ ಭಗವಂತ ನಮ್ಮ ಮಗುವಿದ್ದಾಗ ಏನು ಕೊಟ್ಟು ಕಳಿಸ್ಯಾನಲ್ಲ ಶುಭ್ರತೆ, ಆ ಸ್ವಚ್ಛತೆಯನ್ನು ನಾವು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಮಾಡ್ತಾ ಮಾಡ್ತಾ ನಾವು ಬೆಳೆಯೋಣ, ಬದುಕನ್ನು ಸಾಗಿಸೋಣ. ಧನ್ಯವಾದಗಳು.